ರೈತರು ಸಂಗ್ರಹಣೆ ಮಾಡಿದ್ದ ಇಪ್ಪತ್ತೈದು ಲೋಡ್ಗೂ ಅಧಿಕ ಅಡಕೆ ಸಿಪ್ಪೆಗೆ ರಾತ್ರಿ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿರುವ ಘಟನೆ ಚನ್ನಗಿರಿ ತಾಲೂಕಿನ ಗಿರಿಯಾಪುರ ಗ್ರಾಮದ ಭದ್ರಾ ನಾಲೆಯ ಬಳಿ ನಡೆದಿದೆ. ಗಿರಿಯಾಪುರ ಗ್ರಾಮದ ಕೆಲ ರೈತರು ತಮ್ಮ ತೋಟದ ಅಡಕೆ ಸಿಪ್ಪೆಗಳನ್ನು ಭದ್ರಾ ನಾಲೆಯ ಬಳಿ ಸಂಗ್ರಹಣೆ ಮಾಡಿ ಇಟ್ಟಿದ್ದು, ರಾತ್ರಿ ಕಿಡಿಗೇಡಿಗಳು ಅಡಕೆ ಸಿಪ್ಪೆ ರಾಶಿಗೆ ಬೆಂಕಿ ಹಚ್ಚಿದ್ದಾರೆ. ಅಡಕೆ ರಾಶಿಗೆ ಬೆಂಕಿ ಹಚ್ಚಿದ್ದರಿಂದ ದಟ್ಟ ಹೊಗೆ ಗ್ರಾಮದ ತುಂಬೆಲ್ಲ ಆವರಿಸಿದ್ದು, ಬೆಂಕಿ ನಂದಿಸಲು ರೈತರು ಹರಸಾಹಸ ಪಟ್ಟರು. ನಂತರ ಚನ್ನಗಿರಿಯ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಬಂದು ಬೆಂಕಿ ನಂದಿಸಿದ್ದು, ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಇನ್ನು ಅಡಕೆ ಸಿಪ್ಪೆಯ ರಾಶಿಗೆ ಬೆಂಕಿ ಹಚ್ಚಿದ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಿ ಕಾನೂನು ಕ್ರಮ ಜರುಗಿಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದರು.
ಯಾರು ಕೊಡ ಕಾಕ, ಯಾರ ಜನ ಬರ್ಬೇಡ್ರಿ, ಒಂದ್ ಎರಡು ಜನ ಬರ್ರಿ, ಎರಡೆರಡು ಜನ ಯಾರನ್ನ ಒಬ್ಬನ ಕಳಿಸ್ರಿ. ಯಾಕೆ ಹೋದವ ಹಂಗೆ ಅದಾವ,
ನಿಂತ್ಕೊಳ್ರಿ ಬರ್ರಿ.
ಇಬ್ರು.
ತೋಟ ತೋರ್ಸು, ತೋಟ ತೋರ್ಸು.
ಓಟ್ ಬರೋದಾಗ ಅದು ಜಾಗ ಮರ ಐತಲ್ಲ,
ಈಗ ಈ ಕಡೆಗೆ ಬಂದತ, ಈ ಕಡೆಗೆ ಬಂದತ.
ಇವಾಗ ಅವರು ಬೆಳಿಗ್ಗೆ ಬೈದ್ರಂತೆ, ಇವ್ರೆ ಹೊಲ್ದವ್ರು ಹೋಗ್ ಬರ್ತೀವಿ ಮ್ಯಾಗ ಬಂದಾರ ಅವ್ರು ತೋರ್ಸಿದ್ರ ಅವರು ಬೈದ್ರಂತೆ, ನೀವು ನಮಗೆ ನಾಳೆ ಅಡಿಕೆ ಸಿಪ್ಪೆಯ ನೀವೇ ಏರ್ಸ್ಕೊಂತ ಗಾಡಿಗೆ ಅಲ್ಲಿ ಏರ್ಕೊಳಕ್ ಆ ಕಡೆಗೆ.
ಅಂಗಡಿಗೆ ಯಾರ್ಯಾರು ಕೆಡವಿದ್ರ ಅದು ಅಂತ. ಇವತ್ತು ಅವರೇ ಬಂದರು, ಅದು ಹಚ್ಚಿದ್ರು ಹೋದ್ರು. ನಾವು ಮತ್ತೆ ನಾವು ಆ ಆ ಕಡೆ
ಅವ್ರ ಹತ್ರ ಹೋಗಿ ಮತ್ತೆ ತಹಶೀಲ್ದಾರ್
ಅದಕ್ಕೆ ಬರ್ಕೊಂಡಂಗೆ ಹೇಳೋದು. ಬೋರ್
ಸರಿ.
ಬೋರ್
ಅನ್ಸತ್ತೆ.
ಪೊಲೀಸರಿಗೆ ಯಾರು ಕೆಡಬಾರ್ದು ಅಂತ ಹೇಳ್ರಿ.
ಅದು ತೋಟ ಆತು, ಕಡ್ತಾನೆ ಹಿಂಗೆ ತೋಟ ಎಲ್ಲ ಬೋರ್ ಕೊಟ್ಟಿದ್ರು ಫೇಲ್ ಆತು.
ಏ. ಊಟಕ್ಕೆ.